ಅಧಿಕಾರಕ್ಕೆ ಬಂದ ಮೇಲೆ ಅನೇಕ ಮಾತುಗಳನ್ನ ಬರಕಿನ ಮುಂಚಿತವಾಗಿ ನಿಮ್ಮನ್ನೆಲ್ಲ ಸರ್ವರಿಗೂ ಸಮಬಾಳು ಸಮಪಾಳು ಹೇಳಿ ಒಟ್ಟಿಗೆ ತೆಗೆದುಕೊಂಡು ಅಂತ ಹೇಳಿ ನಾವು ಮಾತನ್ನ ಕೊಟ್ಟಿದ್ದು ಆ ಪ್ರಕಾರ ಇವತ್ತು ನಿಮ್ಮನ್ನೆಲ್ಲ ಒಟ್ಟಿಗೆ ತೆಗೆದುಕೊಂಡು ಹೋಗುವಂತ ಕೆಲಸವನ್ನು ನಾವು ಮಾಡ್ತೇವೆ ಐದು ಗ್ಯಾರಂಟಿಗಳನ್ನ ನಾವು ಘೋಷಣೆ ಮಾಡಿದ್ದು ಬಹುಶಃ ಪ್ರಜಾಪ್ರಭುತ್ವದ ಇತಿಹಾಸದಲ್ಲಿ ನನಗೂ ನಲವತ್ತು ವರ್ಷದ ರಾಜಕಾರಣದ ಅನುಭವ ಯಾವುದೇ ಸರ್ಕಾರ ಯಾವುದೇ ಒಂದು ಪಕ್ಷ ಪ್ರಣಾಳಿಕೆಯಲ್ಲಿ ಮಾತು ಕೊಟ್ಟರೆ ಸಂಕಲ್ಪ ಮಾಡಿದ್ರೆ ಆ ಮಾತನ್ನು ಯಾರೂ ಕೂಡ ಉಳಿಸ್ಕೊಳ್ಳೋದು ಭಾಳ ಕಷ್ಟ ಹಿಂದೆ ಬಿ ಜೆ ಪಿ ಸರ್ಕಾರ ಕೊಟ್ಟು ಮಾತನ್ನು ಉಳಿಸ್ಕೊಳೋಕ್ಕಾಗಲಿಲ್ಲ ನಿರುದ್ಯೋಗಿರೋ ಯುವಕರಿಗೆ ಎರಡು ಕೋಟಿ ಉದ್ಯೋಗವನ್ನು ಕೊಡ್ತೀವಿ ಅಂತ ಮಾತು ಕೊಟ್ಟರು ಅದನ್ನು ನಡ್ಸ್ಕೊಳೋಕೆ ಆಗಲಿಲ್ಲ ನಿಮ್ಮ ಅಕೌಂಟ್ಗಳಿಗೆ ಹದಿನೈದು ಲಕ್ಷ ಹಾಕ್ತೀವಿ ಅಂತ ಹೇಳಿದ್ರು ಅದು ಮಾಡೋಕ್ಕಾಗಲಿಲ್ಲ ಮೊನ್ನೆ ನಾವು ವಿಧಾನಸೌಧದಲ್ಲಿ ಕೊನೆಯ ಗ್ಯಾರಂಟಿ ಐದು ಗ್ಯಾರಂಟಿಗಳ ಪೈಕಿ ಕೊನೆಯ ಗ್ಯಾರಂಟಿ ಇವನಿದಿ ಅದನ್ನು ಕೂಡ ನಿಮಗೆ ಎನ್ರೋಲ್ ಮಾಡಲಿಕ್ಕೆ ನಾವು ನಾನು ಮುಖ್ಯಮಂತ್ರಿಗಳು ಮತ್ತು ಶರಣ ಪ್ರಕಾಶ್ ಪಾಟೀಲು ಸುಧಾಕರ್ ನಾವೆಲ್ಲ ಸೇರಿ ಅದನ್ನು ಚಾಲೆಯನ್ನು ನಾವು ಕೊಟ್ಟಿದ್ದೇವೆ ಜನವರಿ ಹನ್ನೆರಡನೇ ತಾರೀಕು ಶಿವಮೊಗ್ಗದಲ್ಲಿ ಅವರೆಲ್ಲ ಅಕೌಂಟ್ ಗೆ ಹಣವನ್ನು ತಪ್ಪಿಸುವಂತ ಕೆಲಸ ನಾವು ಮಾಡ್ತೇವೆ ಈಗಾಗಲೇ ತಮಗೆಲ್ಲ ಗೊತ್ತಿದೆ ಮೊದಲನೇ ಗ್ಯಾರಂಟಿ ನಾವು ಮೊದಲನೇ ಗ್ಯಾರಂಟಿಯನ್ನ ಶಕ್ತಿ ಯೋಜನೆ ಎಲ್ಲ ಹೆಣ್ಮಕ್ಳು ತಾಯಂದಿರು ನೀವೆಲ್ಲ ಫ್ರೀ ಬಸ್ಸಲ್ಲಿ ಕೆ ಎಸ್ ಆರ್ ಟಿ ಸಿ ಬಸ್ಸಲ್ಲಿ ಓಡಾಡೋ ರೀತಿಯಲ್ಲಿ ಕಾರ್ಯಕ್ರಮವನ್ನು ತಾವು ಓಡಾಡ್ತಾ ಇದ್ದೀರ ತಾನೆ ಓಡಾಡ್ತಾ ಇದ್ದೀರ ಇಲ್ಲೋ ಹೆಣ್ಮಕ್ಳು ಗನ್ಸಲ್ಲ ಕಡೆಯ ಇವರು ಗಂಡಸರು ಕೇಳುತ್ತ ಅವ್ರೆ ಹಣ್ಮಕ್ಳಿಗೆ ಎರಡ್ ಸಾವಿರ ರೂಪಾಯಿ ಕೊಡ್ತೀವಿ ಗೃಹಲಕ್ಷ್ಮಿ ಯೋಜನೆ ಅಂತ ಹೇಳಿದ್ದು ಒಂದು ಕೋಟಿ ಹೆಣ್ಮಕ್ಳಿಗೆ ಅವ್ರ ಅಕೌಂಟ್ಗೆ ಒಂದು ಐದು ಸಾವಿರ ಹೆಣ್ಣು ಮಕ್ಕಳಿಗೆ ಸ್ವಲ್ಪ ಅಕೌಂಟ್ ಹೆಚ್ಚು ಕಮ್ಮಿ ಆಗ್ತಾ ಇದೆ ಆ ರಿಜಿಸ್ಟ್ರೇಷನ್ ಮಾಡ್ಕೋಬೇಕಾರೆ ಅವನ್ ಯಾರು ಏಜೆಂಟ್ ಇದ್ದ ಅವನ ಫೋನ್ ನಂಬರ್ ಕೊಟ್ಬಿಟ್ಟವನೇ ಅದಕ್ಕೆ ಸ್ವಲ್ಪ ತೊಂದರೆ ಆಗ್ತಾ ಇದೆ ಅದು ಬಿಟ್ಟು ಒಂದು ಕೋಟಿ ಹೆಣ್ಮಕ್ಳಿಗೆ ಎರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದೇವೆ ಹತ್ತು ಕೆ ಜಿ ಅಕ್ಕಿ ಮಾತು ಕೊಟ್ಟಿದ್ದವು ಕೇಂದ್ರ ಸರ್ಕಾರ ಐದು ಕೆ ಜಿ ಅಕ್ಕಿ ಕೊಡ್ಲಿಲ್ಲ ಮೂವತ್ನಾಲ್ಕು ರೂಪಾಯಿ ಅವ್ರ ಅಕೌಂಟ್ಗೆ ನೇರವಾಗಿ ಹಾಕುವಂಥ ಕೆಲಸ ನಾವು ಮಾಡ್ತಾ ಇದ್ದೇವೆ ಎಲ್ಲರೂ ಕೂಡ ಮನೆ ಬೆಳಗ್ಬೇಕು ಕುಟುಂಬ ಬೆಳಗ್ಬೇಕು ಮನೆ ಬೆಳಗಬೇಕು ಅಂತೇಳಿ ಉಚಿತವಾಗಿಯೇ ಉಚಿತವಾಗಿ ಗೃಹ ಜ್ಯೋತಿ ಎಲ್ಲರಿಗೂ ಕೂಡ ಬಡವರಿಗೆ ತೊಂಬತ್ತು ಪರ್ಸೆಂಟು ಜೀರೋ ಬಿಲ್ ಬರ್ತಾ ಇದೆ ತಾನೇ ಬರ್ತಾ ಇದೆಯೋ ಇಲ್ಲೋ ಕೈ ಎತ್ತಿ ಯಾರು ಬರ್ತಾ ಬರ್ತಾ ಇದೆಯಾ ಇಲ್ಲೋ ಫ್ರೀ ಬಿಲ್ ಬರ್ತಾ ಇದೆ ಸೊ ಹಂಗೆ ನಾನು ಹೇಳೋದು ಇಷ್ಟೇ ಮೊನ್ನೆ ವಿಧಾನಸೌಧದಲ್ಲಿ ಹೇಳಿದೆ ಐದು ಬೆರಳು ಸೇರಿ ಒಂದು ಕೈ ಮುಷ್ಟಿ ಆಯಿತು ಐದು ಗ್ಯಾರಂಟಿ ಸೇರಿ ಕೈ ಗ್ಯಾರಂಟಿ ಆಯಿತು ಅರಳಿದ ಕಮಲ ಇದನ್ನು ನೋಡಿ ಉದುರಿ ಹೋಯಿತು ಐದು ಗ್ಯಾರಂಟಿ ನೋಡಿ ಮಹಿಳೆ ಒತ್ತತ್ತೇನೆ ಎಸೆದು ಓದಳು ಐದು ಗ್ಯಾರಂಟಿ ಸೇರಿ ಕೈ ಗಟ್ಟಿ ಆಯಿತು ಕರ್ನಾಟಕ ಸಮೃದ್ಧಿ ಆಯಿತು ಕರ್ನಾಟಕ ಪ್ರಭುತ್ವ ಆಯಿತು ಇದಾಯ್ತೋ ಇಲ್ಲೋ ಅಷ್ಟೇ ನಾನು ನಿಮ್ಗೆ ಕೇಳ್ತಾ ಇರೋದು ನೀವೆಲ್ಲ ನಮಗೆ ಆಶೀರ್ವಾದ ಮಾಡಬೇಕು ಶಕ್ತಿ ಕೊಡಬೇಕು ನೋಡಿದಂತೆ ನಡೆದಿದ್ದೇವೆ ಮುಖ್ಯಮಂತ್ರಿಗಳು ನಾವು ಏನು ಮಾತು ಕೊಟ್ಟಿದ್ದೋ ಫ್ರೀ ಕರೆಂಟು ಫ್ರೀ ಬಸ್ ಹತ್ತು ಕೆ ಜಿ ಅಕ್ಕಿ ಎರಡು ಸಾವಿರ ರೂಪಾಯಿ ಎಲ್ಲ ಗ್ಯಾಸ್ಗೆ ಎಲ್ಲ ಸೇರಿ ಏನೇನು ಮಾತು ಕೊಟ್ಟಿದ್ದೋ ಕೊನೆಗೆ ಯುವ ನಿಧಿ ಯಾರು ಡಿಗ್ರಿ ಪಾಸ್ ಮಾಡ್ತಾರೆ ಯಾರು ಕೆಲಸ ಇಲ್ಲ ಅವರೆಲ್ಲ ರಿಜಿಸ್ಟರ್ ಮಾಡ್ಕೊಳ್ಳೋಂಥ ಕೆಲಸ ಡಿಪ್ಲೊಮೋರೆಲ್ಲ ಸೇರಿ ಮಾಡಬೇಕು ಅಂತೇಳಿ ತಮ್ಮಲ್ಲಿ ಪ್ರಾರ್ಥಿಸಿ ಉತ್ತರ ಪ್ರದೇಶ ಮತ್ತು ತೆಲಂಗಾಣ ರಾಜ್ಯದ ಜೊತೆಯಲ್ಲಿ ಸಂಪರ್ಕವನ್ನು ಇಟ್ಕೊಂಡು ನಾವು ಮೂರು ಜನರು ಸೇರಿ ಒಟ್ಟೆ ಕೆಲಸ ಮಾಡಬೇಕಾಗಿದೆ ಆಂಧ್ರಕ್ಕೂ ಹೆಚ್ಚಿಗೆ ಇದರಿಂದ ಅನುಕೂಲ ಆಗ್ತದೆ ಸುಮಾರು ಹಳ್ಳಿಗಳು ಮುಳುಗಡೆ ಆಗ್ತದೆ ರಿಹಾಬಿಟೇಷನ್ ಆಗ್ತದೆ ಮೂವತ್ತ್ ಮೂರು ಟಿ ಎಮ್ ಸಿ ನೀರು ಅಷ್ಟು ಸಣ್ಣದಾದಲ್ಲ ವೇಸ್ಟ್ ಆಗಿ ಸಮುದ್ರಕ್ಕೆ ಕಳಿಸಬಾರ್ದು ಆ ದೃಷ್ಟಿಯಿಂದ ಈ ಯೋಜನೆಗೆ ನಮ್ಮ ಸರ್ಕಾರ ಎಲ್ಲ ತಯಾರನ್ನು ಮಾಡಿಕೊಂಡು ಆದಷ್ಟು ಜಾಗೃತಿಯಾಗಿ ನಾವು ಮಾಡಬೇಕು ಅಂತೇಳಿ ಈಗಾಗಲೇ ನಾವು ಕಾರ್ಯಕ್ರಮವನ್ನು ರೂಪಿಸಿದ್ದೇವೆ ಇವತ್ತು ಈ ತಿಮ್ಮಾಪುರ್ ಏತ ನೀರಾವರಿ ಯೋಜನೆ ಇನ್ನು ನೀರು ಎಲ್ಲ ಕೆಲಸ ಆಗಿದೆ ನೀರು ಸ್ವಲ್ಪ ಬರಬೇಕಾಗಿದೆ ಸೊ ಅದರಿಂದ ಈ ಯೋಜನೆ ಬಹಳ ಯಶಸ್ವಿಯಾಗಿ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಜನ ಮೂವತ್ತು ಸಾವಿರ ಎಕರೆಗಳಿಗೆ ನೀರು ರೈತರಿಗೆ ಅನುಕೂಲ ಆಗ್ತದೆ ನಮ್ಮ ರೈತರು ವಿಶೇಷವಾಗಿ ಸಿನ್ನೂರಿನ ಅನ್ನದಾತರು ದೇಶಕ್ಕೆ ಒಂದು ದೊಡ್ಡ ಇತಿಹಾಸ ಬಹಳ ವೀರ ಸೈನಿಕರ ನಾಡು ಅಂತೇಳಿ ಹೆಸರನ್ನು ಕೂಡ ತಾವೆಲ್ಲ ಪಡ್ಕೊಂಡಿದ್ದೀರಿ ಇವತ್ತು ವಿದ್ಯಾರ್ಥಿಗಳು ಭಾಳ ಪ್ರಮುಖವಾಗಿ ನಿಮ್ಮ ಭಾಗಿ ಸರ್ಕಾರದ ಈ ಒಂದು ಕಾರ್ಯಕ್ರಮದಲ್ಲಿ ಈ ಸಂಭ್ರಮನ ಆಚರಣೆ ಮಾಡ್ತಾ ಇರೋ ನೋಡಿದ್ರೆ ನಿಮ್ಮ ಇಡೀ ಜಿಲ್ಲೆಗೆ ಈ ತಾಲೂಕು ಭಾಳ ಮಾದರಿಯಾಗಿ ನೀವೆಲ್ಲ ಕೆಲಸವನ್ನು ಮಾಡ್ತಾ ಇದ್ದೀರಿ ನಮಗೆ ಈ ಸರ್ಕಾರವನ್ನು ತಂದು ನೀವೆಲ್ಲ ಸೇರಿ ನೂರು ಮೂವತ್ತಾರು ಶಾಸಕರನ್ನು ಕೊಟ್ಟು ನಿಮ್ಮ ಶಾಸಕರನ್ನು ಆಯ್ಕೆ ಮಾಡಿ ಇಡೀ ರಾಜ್ಯಕ್ಕೆ ಒಂದು ದೊಡ್ಡ ಶಕ್ತಿಯನ್ನು ಕೊಟ್ಟಿದ್ದೀರಿ ಇಡೀ ರಾಜ್ಯಕ್ಕೆ ನಿಮ್ಮ ಸೇವೆಯನ್ನು ಮಾಡಲಿಕ್ಕೆ ಒಂದು ದೊಡ್ಡ ಅವಕಾಶ ಇವತ್ತು ನೀವು ಎಲ್ಲ ಸೇರಿ ಕಲ್ಪ್ಕೊಟ್ಟಿದ್ದೀರಿ ಇದು ಇವತ್ತು ನಾವು